ಯಾವ ಅಂಗಡಿ ರೀ?
ಇಲ್ಲಿ ಲೈಸೆನ್ಸ್ ತಗೊಂಡಿದ್ದು ಕಿರಾಣಿ ಅಂಗಡಿ, ನಾವು ಎಗ್ ರೈಸ್ ಅಂಗಡಿ, ಪಾನ್ ಶಾಪ್ ಅಂತ ಹೇಳಿ ತಗೊಂಡಾರ.
ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಬಂಗಾರಗುಂಡ ಮತ್ತು ಕಪನೂರು ಗ್ರಾಮದಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ಗುಂಡಿನ ಗಮ್ಮಕ್ಕು. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ರಕ್ಕಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಂಗಾರಗುಂಡ ಮತ್ತು ಕಪನೂರು ಗ್ರಾಮದ ಸುಮಾರು ಹನ್ನೆರಡು ಮದ್ಯ ಮಾರಾಟ ಅಂಗಡಿಗಳಿಗೆ ಅವುಗಳಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಹೋಟೆಲ್, ಕಿರಾಣಿ ಅಂಗಡಿ, ಪಾನ್ ಶಾಪ್ ಇನ್ನಿತರ ಹೆಸರಿನಿಂದ ತಮ್ಮಿಂದ ಲೈಸೆನ್ಸ್ ಪಡೆದು ಆ ಒಂದು ಅಂಗಡಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವುದು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಅಬಕಾರಿ ಅಧೀಕ್ಷಕರು ಸಹ ಗ್ರಾಮಕ್ಕೆ ಭೇಟಿ ನೀಡಿ ಕಪನೂರು ಮತ್ತು ಬಂಗಾರಗುಂಡು ಗ್ರಾಮಸ್ಥರು ಒತ್ತಾಯದ ಮೇರೆಗೆ ಅವರಿಗೆ ಈಗಾಗಲೇ ಸೂಚಿಸಿ ಕ್ರಮ ಕೈಗೊಳ್ಳು ತಿಳಿಸಿದುದರಿಂದ ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಡಳಿತ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥ ಗ್ರಾಮಗಳು ಸುವ್ಯವಸ್ಥೆ ಮತ್ತು ಕಾನೂನು ವ್ಯವಸ್ಥೆಯನ್ನು ತಾವು ನಿರ್ವಹಿಸಬೇಕಾದ ಆದ್ಯ ಕರ್ತವ್ಯ. ಹೀಗಾಗಿ ನಾವು ಬಂಗಾರಗುಂಡ ಮತ್ತು ಕಪನೂರು ಗ್ರಾಮದ ಸಾರ್ವಜನಿಕರು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಬರೆದುಕೊಡುವುದೇನೆಂದರೆ, ಕರ್ನಾಟಕ ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ರಾಜ್ಯ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ಮೂರು ಎರಡ್ ಸಾವಿರದ ಹದಿನೆಂಟು ಕರ್ನಾಟಕ ಅಧಿನಿಯಮ ಸಂಖ್ಯೆ ನಲವತ್ನಾಲ್ಕು ದಿನಾಂಕ ಇಪ್ಪತ್ತೈದು ಎರಡು ಎರಡ್ ಸಾವಿರದ ಹದಿನಾರರಿಂದ ಜಾರಿಗೆ ಬರುವಂತೆ ತಿದ್ದುಪಡಿಯಾಗಿದೆ. ಅಧಿಸೂಚಿ ಒಂದು ಐವತ್ತೆಂಟನೇ ಪ್ರಕರಣದ ಅಡಿಯಲ್ಲಿ ಈ ಅನುಸೂಚಿಯಲ್ಲಿ ನಿರೂಪಿಸುವ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಕಾರ್ಯಗಳು ಇಪ್ಪತ್ನಾಲ್ಕು ಎಲ್ಲಾ ಪತ್ರಗಳನ್ನು ನೀಡುವುದು ಮತ್ತು ಪರಿಶೀಲನೆ ಮಾಡಿ ದಂಡ ವಿಧಿಸುವಂತೆ ಮತ್ತು ಲೈಸೆನ್ಸ್ ನೀಡುವ ಅಧಿಕಾರ ಗ್ರಾಮ ಪಂಚಾಯಿತಿ ಇದ್ದು, ತಾವುಗಳು ಬಂಗಾರವನ್ನು ಗ್ರಾಮದಲ್ಲಿ ನಡತಕ್ಕಂಥ ಅಕ್ರಮ ಮದ್ಯ ಕಾರ್ಯಗಳು ಇಪ್ಪತ್ನಾಲ್ಕು ಎಲ್ಲಾ ಪ್ರಮಾಣ ಪತ್ರಗಳ ನೀಡುವುದು ಮತ್ತು ಪರಿಶೀಲನೆ ಮಾಡಿ ದಂಡ ವಿಧಿಸುವಂತೆ ಲೈಸೆನ್ಸ್ ನೀಡುವ ಅಧಿಕಾರಿ ಗ್ರಾಮ ಪಂಚಾಯಿತಿ ಇದ್ದು, ತಾವುಗಳು ಬಂಗಾರವನ್ನು ಗ್ರಾಮದಲ್ಲಿ ನಡೀತಕ್ಕಂಥ ಅಕ್ರಮ ಮದ್ಯ ಮಾರಾಟ ಮಾಡತಕ್ಕಂಥ ಅಂಗಡಿ ಮಾಲೀಕರ ಮೇಲೆ ತಾವುಗಳು ದೂರು ತಮ್ಮ ಮೇಲಾಧಿಕಾರಿಗಳಾದಂಥ ಮಾನ್ಯ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಾಲೂಕು ದಂಡಾಧಿಕಾರಿಗಳು ವರದಿ ನೀಡುವುದರಾಗಿ ಅಕ್ರಮ ಮದ್ಯ ಮಾರಾಟ ಮಾಡತಕ್ಕಂಥ ಅಂಗಡಿ ಮಾಲೀಕರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಒಂದು ದೂರಿನ ಮೂಲಕ ಕಪನೂರು ಮತ್ತು ಬಂಗಾರಗುಂಡದ ಗ್ರಾಮದ ಎಲ್ಲ ಸಮಸ್ತ ಗ್ರಾಮಸ್ಥರು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ತಾವುಗಳು ಒಂದು ವಿಷಯದ ಬಗ್ಗೆ ಗಾಂಭೀರ್ಯತೆಯನ್ನು ತೆಗೆದುಕೊಳ್ಳುವುದಿದ್ದಲ್ಲಿ ಮುಂದಿನ ದಿನಮಾನದಲ್ಲಿ ಗ್ರಾಮ ಪಂಚಾಯಿತಿ ಮುತ್ತಿಗೆ ಹಾಕಿ ಹೋರಾಟ ಮಾಡುತ್ತೇವೆ ಎಂದು ಒಂದು ಪತ್ರದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತೇವೆ ಎಂದು ತಿಳಿಸಿದರು. ವರದಿ ಬಸವರಾಜ್ ಕವಡಿಮಟ್ಟಿ, Bayalu Tv news, Muddebihal.
ನಾವೇ ಬರ್ತೀವಿ, ಅವ್ರಿಗೆ ವಾರ್ನಿಂಗ್ ಮಾಡ್ತೀವಿ. ಮತ್ತೆ ಹೊಳ್ಳಿ ಅವ್ರನ್ನ ಅದ್ರ ಮಾಡಕತ್ರ ಅದ ಕಿರಾಣಿ ಅಂಗಡಿ ಲೈಸೆನ್ಸ್ ಏನದ ಅವನ್ನ ಕ್ಯಾನ್ಸಲ್ ಮಾಡಕ್ಕೆ.
ಯಾವ್ಯಾವ ಅಂಗಡಿ ಬರ್ತಾರೆ.
ಹೆಸರು ಬರೆಯಬೇಕು.
ಆಯ್ತು, ಒಂದು ಆಯ್ತು ರೀ. ಅದೇ ಅವು ಯಾವ ಸಹಿ ಮಾಡಿಸ್ಕೊಡ್ರಿ ಅವ್ರು.
ಅವ್ರ ಹೆಸರು ಬರ್ಬೇಕತ್ತು. ಏ, ಅಂಗಡಿಯಾಗ ಹೆಸರು ಬರದ್ರ ತೆಗಿಯತ್ತ.
ಸಹಿ ಹಚ್ಚಿ ಮಾಡಿಸ್ರಿ ಇವ್ರು. ಮಾಡಿಸ್ಕೊಡ್ರಿ ಸಹಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.